ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. Chandhana smruthiಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಪಿ ಬಿ ಎಸ್ ಪ್ರತಿವಾದಿ ಭಯಂಕರ ಶ್ರೀನಿವಾಸ್. ನಿಜವಾಗ್ಲೂ ಇವರು ಭಯಂಕರ ಶ್ರೀನಿವಾಸ್ ಅಲ್ವಾ? ಹಾಡಿನಲ್ಲೂ ಇವರ ಧ್ವನಿಯಲ್ಲೂ ಹಾಗೆ ಇವರ ನಿಜವಾದ ವ್ಯಕ್ತಿತ್ವದಲ್ಲೂ ಕೂಡ ನಮ್ಮ ಶ್ರೀನಿವಾಸ್ ಅವರು ಭಯಂಕರ ಶ್ರೀನಿವಾಸರವರೇ ಆಗಿದ್ದರು. ಇವರ ಒಂದು ದಕ್ಷಿಣ ಭಾರತಕ್ಕೆ ಇವರ ಒಂದು ಹಾಡುಗಳೊಂದು ವಿಶೇಷ ಹಾಡುಗಳಾಗಿತ್ತು. ಹಾಗೆ ವಿಶೇಷವಾದ ಗಾಯಕರು ಕೂಡ ಹೌದು. ಹೋಲಿಕೆಗೆ ನಿಲುಕದ ಧ್ವನಿ. ಇವರು ಸಂಗೀತಕ್ಕಾಗಿಯೇ ಜನ್ಮವೆತ್ತಿದ್ರು ಅಂತ ನಮಗೆ ಇವರ ಹಲವಾರು ಹಾಡುಗಳನ್ನು ಕೇಳಿದಾಗ ಹಾಗೆ ಎನಿಸುತ್ತಲ್ವ. ಹಾಗೆ ನಿಜವಾಗ್ಲೂ ಸಂಗೀತಕ್ಕಾಗಿಯೇ ಜನ್ಮವೆತ್ತಿದ ಒಂದು ಮಹಾನ್ ಕಲಾವಿದ ನಮ್ಮ ಪಿ ಬಿ ಶ್ರೀನಿವಾಸ್ ಅವರು. ಇವರು ಬರೀ ಗಾಯಕ ಮಾತ್ರ ಅಲ್ಲ, ಇವರು ಸಂಯೋಜಕ, ಗೀತರಚನೆಕಾರ, ಹಾರ್ಮೋನಿಯಂ ವಾದಕರು ಕೂಡ ಆಗಿದ್ದರು. ಅದಲ್ಲದೆ ಕನ್ನಡ, ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಎಲ್ಲ ಭಾಷೆಯ ಚಿತ್ರರಂಗದಲ್ಲಿ ಕೂಡ ತಮ್ಮ ವಿಶೇಷ ಧ್ವನಿ ಮತ್ತು ಸಂಗೀತದಿಂದ ಅಪಾರವೆಂದರೆ ಅಪಾರ ಮಟ್ಟಿನ ಜನಪ್ರಿಯತೆ ಗಳಿಸಿದರು. ಅಂದಿನ ಕಾಲಕ್ಕೆ ನಮ್ಮ ಪಿ ಬಿ ಶ್ರೀನಿವಾಸ್ ಅವರ ಹಾಡು ಅಂದರೆ ಹಾಡಿದರೆ ಸಿನಿಮಾಕ್ಕೆ ಹೋಗುವವರಿದ್ದರು. ಹಾಗಾಗಿ ಬಹಳಷ್ಟು ಇವರು ಒಳ್ಳೊಳ್ಳೆ ಹಾಡುಗಳು ಸಿಕ್ಕಿದೆ. ಹಾಗೆ ಹಾಡನ್ನು ಕೊಡುಗೆಯಾಗಿ ನಮಗೆ ಅಷ್ಟೇ ಚೆನ್ನಾಗಿ ಹಾಡಿ ಕೂಡ ನಮ್ಮೆಲ್ಲ ಸಂಗೀತ ಪ್ರೇಮಿಗಳಿಗೆ ಒಳ್ಳೊಳ್ಳೆ ಅವರ ಧ್ವನಿಯಲ್ಲಿ ಹಾಡುಗಳನ್ನು ಅವರು ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಹೆಚ್ಚಾಗಿ ಇವರನ್ನು ಕನ್ನಡದಲ್ಲಿ ಅಂತ ಇದ್ದಿದ್ದು, ಕನ್ನಡದಲ್ಲಿ ಪ್ರತಿವಾದಿ ಭಯಂಕರ ಶ್ರೀನಿವಾಸ್ ಅಂದೇ ಅವರೊಂದು ಪ್ರಸಿದ್ಧಿ ಪಡೆದರು. ರಾಜ್ಕುಮಾರ್, ವಿಷ್ಣುವರ್ಧನ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್ ಹೀಗೆ ಎಲ್ಲ ಒಳ್ಳೊಳ್ಳೆ ನಾಯಕರಿಗೆ ಇವರು ಕನ್ನಡದಲ್ಲಿ ಧ್ವನಿಯಾಗಿ ಇಡೀ ಒಂದು ಚಿತ್ರರಂಗಕ್ಕೆ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಹಾಗೆ ಕರ್ನಾಟಕಕ್ಕೆ ಒಂದು ಒಳ್ಳೆ ದೊಡ್ಡದಾದ ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾರೆ. ಇವರು ಹುಟ್ಟಿರೋದು ಇಪ್ಪತ್ತೆರಡು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ಎಲ್ಲ ಹುಟ್ಟಿದ್ದು ಇವರು ಆಂಧ್ರ ಪ್ರದೇಶದಲ್ಲಿ, ಆಂಧ್ರ ಪ್ರದೇಶದ ಕಾಕಿನಾಡ ಎಂಬ ಸ್ಥಳದಲ್ಲಿ ಒಂದು ಹಳ್ಳಿಯಲ್ಲಿ ಹುಟ್ಟಿದ ಒಂದು ಮಹಾನ್ ಕಲಾವಿದ. ಹಾಗೆ ಇವರ ಶ್ರೀಮತಿಯವರ ಹೆಸರು ಜಾನಕಿ ದೇವಿ ಅಂತ ಇದೆ, ಮತ್ತು ಮಲ್ಲಿಕಾ ಅಂತ ಎರಡು ಹೆಸರಲ್ಲಿ ಅವರ ನಿಜವಾದ ಹೆಸರು ಯಾವುದು ಅಂತ ನನಗೆ ಸರಿಯಾದ ಮಾಹಿತಿ ಇಲ್ಲ. ಇವರಿಗೆ ನಾಲ್ಕು ಗಂಡು ಮಕ್ಕಳು, ಒಬ್ಬರು ಹೆಣ್ಣು ಮಗಳಿದ್ದರು. ಫಣೀಂದರ್, ವಿಜಯ ರಾಘವನ್, ನಂದಕಿಶೋರ, ರಾಜಗೋಪಾಲ, ಸಂಗೀತ. ಹೀಗೆ ಇವರಿಗೆ ಐದು ಮಕ್ಕಳು ಇದ್ದಾರೆ ಅನ್ನುವ ಮಾಹಿತಿ ಕೂಡ ಇದೆ. ಹಾಗಾಗಿ ಆದರೆ ಮಕ್ಕಳು ಕೂಡ ಚೆನ್ನಾಗಿ ಹಾಡ್ತಾಯಿದ್ರು. ಅದರಲ್ಲಿ ಇಬ್ಬರು ತುಂಬ ಸೂಪರಾಗಿ ಹಾಡ್ತಾಯಿದ್ರು. ಅವರು ಚಿತ್ರರಂಗಕ್ಕೆ ಬರಲು ಅಷ್ಟೊಂದು ಇಷ್ಟಪಟ್ಟಿಲ್ಲ, ಯಾಕೆಂದರೆ ಅವರಿಗೆ ಅಷ್ಟು ಉತ್ಸಾಹ ಇರಲಿಲ್ಲ ಚಿತ್ರರಂಗದಲ್ಲಿ ಬಂದು ಹಾಡಿ ಅಲ್ಲಿ ನಾವು ಮಾಡಬೇಕಾದ್ದು ಏನು ಎಂಬ ಒಂದು ಭಾವನೆ ಕೂಡ ಅವರಲ್ಲಿ ಇರೋದ್ರಿಂದ ಅವರು ಯಾರು ಕೂಡ ಚಿತ್ರರಂಗದಲ್ಲಿ ಬಹಳಷ್ಟು ಹಾಡುಗಳನ್ನೆಲ್ಲ ಹಾಡಿಲ್ಲ. ಇಲ್ಲಿ ನಾವು ನಮ್ಮ ಪಿ ಬಿ ಶ್ರೀನಿವಾಸ್ ಅವರ ಬಗ್ಗೆ ಮಾತ್ರ ಮಾತಾಡೋಣ. ಇವರ ಸಂಗೀತ ಜೀವನ ಹೇಗಿತ್ತಂದರೆ, ಹಿನ್ನೆಲೆ ಗಾಯನದಿಂದ ಆರಂಭಿಸಿದವರು ಇವರು ಗಜಲ್ ಕೂಡ ಚೆನ್ನಾಗಿ ಹಾಡ್ತಾಯಿದ್ರು. ಹಾಗೆ ಕರ್ನಾಟಕ ಶೈಲಿಯಲ್ಲಿ ಕೂಡ ಒಳ್ಳೆಯ ಹಾಡುಗಳನ್ನು ಕೂಡ ಹಾಡ್ತಾಯಿದ್ರು. ಇವರು ಮಿತಭಾಷಿಯಾಗಿದ್ದರು. ಇವರ ವೈಯಕ್ತಿಕ ಜೀವನ ಹೇಗೆ ಅಂದರೆ, ಇವರು ಎಷ್ಟು ಬೇಕಷ್ಟೇ ಮಾತಾಡ್ತಾಯಿದ್ರು. ಇವರು ಬಹಳವಾಗಿ ಮಾತಾಡ್ತಾ ಇರಲಿಲ್ಲ. ಇವರ ಜೀವನ ಪೂರ್ತಿ ಸಂಗೀತಕ್ಕಾಗಿ ಇವರು ಮುಡಿಪಾಗಿಟ್ಟರು. ಇವರು ನಮ್ಮ ಆಂಧ್ರದಲ್ಲಿ ಹುಟ್ಟಿ ನಮ್ಮ ಕರ್ನಾಟಕಕ್ಕೆ ಒಂದು ಬಹಳ ಒಳ್ಳೆಯ ಹೆಸರನ್ನು ಕೂಡ ಇವರು ತಂದುಕೊಟ್ಟರು. ಒಬ್ಬರು ಭಾರತೀಯ ಹಿನ್ನೆಲೆ ಗಾಯಕರು. ತಮಿಳು, ತೆಲುಗು, ಕನ್ನಡ, ಮಲಯಾಳಂ, ಹಿಂದಿಯಲ್ಲಿ ಅನೇಕ ಅನೇಕ ಹಾಡುಗಳನ್ನು ಅಂದಿನ ಕಾಲದಲ್ಲಿ ಹಾಡೋದಂದರೆ ಅದು ಚಿಕ್ಕ ಮಾತಾಗಿರಲಿಲ್ಲ. ಇವರಿಗೆ ಬಹಳಷ್ಟು ಒಂದು ನಲ್ವತ್ತೈವತ್ತು ಸಾವಿರ ಆ ಥರ ಎಲ್ಲ ಹಾಡುಗಳು ಸಿಕ್ಕಿಲ್ಲ. ಇವರಿಗೊಂದು ಮೂರುವರೆಯಿಂದ ನಾಲ್ಕು, ನಾಲ್ಕೂವರೆ ಸಾವಿರ ಹಿನ್ನೆಲೆ ಗಾಯನ ಹಾಡಲಿಕ್ಕೆ ಸಿಕ್ಕಿದರೆ ಅವರು ಬಹಳಷ್ಟು ಭಕ್ತಿ ಪ್ರಧಾನವಾದ ಗೀತೆಗಳು, ಆಮೇಲೆ ಕ್ಯಾಸೆಟಲ್ಲಿ ಸುಗಮ ಸಂಗೀತ, ಭಾವಗೀತೆ ಇದರಲ್ಲೆಲ್ಲ ಬಹಳ ಪ್ರಖ್ಯಾತರಾಗಿದ್ದರು. ಇದರಲ್ಲೆಲ್ಲ ಭಯಂಕರವಾಗಿ ಬ್ಯುಸಿಯಾದ ಗಾಯಕರು ಕೂಡ ಆಗಿದ್ದರು. ಹಾಗಾಗಿ ಇವರ ಕ್ಯಾಸೆಟ್ಗಳು ಬಂತು, ಭಕ್ತಿ ಪ್ರಧಾನವಾದ ಕ್ಯಾಸೆಟ್ಗಳು ಬಂತು ಅಂದರೆ ಎಲ್ಲ ಜನರು ಮುಗಿಬಿದ್ದು ಕೇಳ್ತಾಯಿದ್ರು. ಚಿಕ್ಕದಿರುವಾಗ ನಾವೆಲ್ಲ ದೇವಸ್ಥಾನದಲ್ಲಿ ಅವತ್ತೆಲ್ಲ ಅವತ್ತಿನ ಕಾಲಕ್ಕೆ ಒಂದು ಮದುವೆ ಅಂತ ಅಂದರೆ ಮೈಕ ಇಟ್ಟು ಇಡ್ತಾಯಿದ್ರು. ಆ ಮೈಕ ಇಡುವಾಗ ಜಾಸ್ತಿ ಬರ್ತಾ ಇದ್ದಿದ್ದೇ ನಮ್ಮ ಪಿ ಬಿ ಶ್ರೀನಿವಾಸ್ ಅವರ ಹಾಡುಗಳು. ಅದು ಅಲ್ಲದೆ ಗಣಪತಿ ದೇವರ ಬಗ್ಗೆ ಅವರು ಒಳ್ಳೊಳ್ಳೆಯ ಹಾಡುಗಳನ್ನು ಹಾಡಿದ್ದಾರೆ. ಶರಣು ಶರಣಯ್ಯ ಶರಣು ನೀನಯ್ಯ ಬಾಳಲ್ಲಿ ನೀಡುವ ಬೆಳಕಿಗೆ, ಭಕ್ತಿ ಪ್ರಧಾನವಾದ ಹಲವಾರು ಹಾಡುಗಳನ್ನು ಕೂಡ ಇವರು ಹಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ಗೆ ಇವರು ನಿರಂತರವಾಗಿ ಹಿನ್ನೆಲೆ ಗಾಯನ ಹಾಡಿರೋದೇ ಇವರು. ಯಾಕಂದರೆ ಆ ಒಂದು ಡಾಕ್ಟರ್ ರಾಜ್ಕುಮಾರ್ ನಟನೆಗೆ, ಅವರ ಒಂದು ಹಾಡಿನ ದೃಶ್ಯಕ್ಕೆ ಇವರ ಧ್ವನಿಯು ಬಹಳಷ್ಟು ಮ್ಯಾಚ್ ಆಗ್ತಾಯಿತ್ತು. ಅದಲ್ಲದೆ ಆ ಸಮಯದಲ್ಲಿ ಬಹಳಷ್ಟು ಒಂದು ಬ್ಯುಸಿ ಇರುವ ಗಾಯಕರಾಗಿದ್ದರು. ಹಾಗೆ ಒಂದು ಸಲ ಅರ್ಜೆಂಟಾಗಿ ಡಾಕ್ಟರ್ ರಾಜ್ಕುಮಾರಿಗೆ ಹಿನ್ನೆಲೆ ಗಾಯನ ಇವರು ಹಾಡಬೇಕಾಗಿತ್ತು. ಇವರು ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿ ಅವರ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಅವರಿದ್ದರು. ಹಾಗಾಗಿ ಡಾಕ್ಟರ್ ರಾಜ್ಕುಮಾರಿಗೆ ಹಾಡಲಿಕ್ಕೆ ಆಗಿಲ್ಲ. ಹಾಗೆಂದರೆ ಇವರು ಸಿನಿಮಾ ನಿರ್ದೇಶಕರು ಏನು ಮಾಡಿದರು, ಅದನ್ನು ರಾಜ್ಕುಮಾರೇ ಹಾಡಲಿ ಅಂತ. ಆಗ ರಾಜ್ಕುಮಾರಿಗೆ ಇಷ್ಟೊಂದು ಒಳ್ಳೆಯ ಧ್ವನಿ, ಇಷ್ಟು ಚೆನ್ನಾಗಿ ಹಾಡ್ತಾರೆ ಅಂತ ಯಾರಿಗೂ ಗೊತ್ತಾಗಿರಲಿಲ್ಲ. ಅದನ್ನು ಅವ್ರು ಹೇಳಿಕೊಂಡು ಇರಲಿಲ್ಲ. ಹಾಗಾಗಿ ಇವರನ್ನು ಕೈಗೆ ಸಿಗದ ಕಾರಣ, ಯಾವ ದ್ವೇಷದಿಂದಲ್ಲ, ಇವರನ್ನು ಆ ಸಮಯದಲ್ಲಿ ಕೈಗೆ ಸಿಗದ ಕಾರಣ ನಮ್ಮ ಡಾಕ್ಟರ್ ರಾಜ್ಕುಮಾರೇ ಹಾಡಿದರು. ಆ ಹಾಡಲ್ಲಿ ಡಾಕ್ಟರ್ ರಾಜ್ಕುಮಾರ್ ಬಹಳ ಒಂದು ಪ್ರಖ್ಯಾತಿ ಪಡೆದರು, ಒಂದು ಹಿಸ್ಟ್ರಿಯನ್ನೇ ಸ್ಥಾಪಿಸಿದರು. ಆನಂತರ ಎಲ್ಲರೂ ಅಲ್ಲಿ ಚಿತ್ರರಂಗದಲ್ಲಿ ತೀರ್ಮಾನ ಮಾಡಿದರು, ರಾಜ್ಕುಮಾರ ಒಂದು ನಟನೆಗೆ ಇಷ್ಟು ಚೆನ್ನಾಗಿ ಹಾಡುವಾಗ ಅವರೇ ಹಾಡಲಿ ಅಂತ. ಅದರಲ್ಲಿ ಪಿ ಬಿ ಶ್ರೀನಿವಾಸ್ ಅವರಿಗೆ ಯಾವುದೇ ಒಂದು ದ್ವೇಷ ಆಗಲಿ, ಒಂದು ಬೇಸರ ಇರಲಿಲ್ಲ. ಯಾಕಂದರೆ ಇವರಿಗೂ ಸಾಕಷ್ಟು ಕೆಲಸಗಳು ಕೂಡ ಇವರ ಕೈಯಲ್ಲಿತ್ತು. ಇವರು ಸಿನಿಮಾಕ್ಕಲ್ಲದೆ ಈ ಭಕ್ತಿ ಪ್ರಧಾನವಾದ ಗೀತೆಗಳನ್ನು ಬಹಳಷ್ಟು ಹಾಡೋದ್ರಿಂದ ಇವರು ತುಂಬ ಬ್ಯುಸಿಯ ಒಂದು ಗಾಯಕ ಆಗಿದ್ದರು. ಮಲಯಾಳಮಲ್ಲಿ ಸಾಕಷ್ಟು ಸಿನಿಮಾಗಳಿಗೆ ಕೂಡ ಹಾಡಿದರು ಇವರು. ಹಾಗಾಗಿ ಇವರಿಗೆ ಏನು ಬೇಸರ ಇಲ್ಲದೆ ಅದನ್ನು ಅವರು ಒಪ್ಪಿಕೊಂಡರು. ಅನಂತರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಯೊಂದು ಹಾಡುಗಳನ್ನು ಅವರೇ ಹಾಡಲಿಕ್ಕೆ ಶುರು ಮಾಡಿದರು. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಹಾಡಿನ ದೃಶ್ಯಕ್ಕೆ ಅವರೇ ಹಾಡಬೇಕಾಗಿ ಬಂದಿದ್ದರಿಂದ ಸ್ವಲ್ಪ ಅವರಿಗೆ ತಕ್ಕ ಮಟ್ಟಿಗೆ ಒಂದು ಹಿನ್ನೆಲೆ ಗಾಯನ ಕನ್ನಡದಲ್ಲಿ ಸ್ವಲ್ಪ ಅವರಿಗೆ ಅವಕಾಶಗಳು ಕಡಿಮೆ ಆಯಿತು. ಆದರೆ ಬೇರೆ ಎಲ್ಲ ನಾಯಕರಿಗೆ ಇವರು ಹಾಡ್ತಾಯಿದ್ರು. ಹಾಗೆ ವಿಷ್ಣುವರ್ಧನ್ ಅವರಿಗೆ ನಮ್ಮ ಎಸ್ ಪಿ ಬಿ ಅವರು ಸೂಟ್ ಆಗ್ತಾಯಿದ್ರು. ಹೀಗಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಅವರಿಗೆ ಸ್ವಲ್ಪ ಅವಕಾಶ ಕಮ್ಮಿ ಆದರೂ ಬೇರೆ ಭಾಷೆಗಳಲ್ಲಿ ಅವರಿಗೆ ಹಾಡುಗಳ ಅವಕಾಶ ಇತ್ತು. ಹಾಗೆಯೇ ಸಾಕಷ್ಟು ಸ್ಟೇಜ್ ಕಾರ್ಯಕ್ರಮ, ಆಮೇಲೆ ಗಜಲ್ ಹಾಡುಗಳನ್ನು ಹೀಗೆಲ್ಲ ಅವರು ಲೆಕ್ಕ ಹಾಕಿದರೆ ಇವರ ಹಾಡಿನ ಸಂಖ್ಯೆ ಸುಮಾರಾಗಿರುತ್ತೆ. ಹಾಗಾಗಿ ಇವರು ಅವಕಾಶ ಇಲ್ಲದೆ ಸುಮ್ಮನೆ ಕೂತವರಲ್ಲ. ಇವರು ಇವರಿಗೆ ಆರೋಗ್ಯ ಎಷ್ಟರ ಮಟ್ಟಿಗೆ ಸರಿ ಇತ್ತು, ಎಷ್ಟು ವರ್ಷ ಅಷ್ಟು ವರ್ಷ ಕೂಡ ಇವರು ಹಾಡಿದ್ದಾರೆ. ಇವರು ಸಾವಿರದ ಒಂಬೈನೂರ ಐವತ್ತರಲ್ಲೇ ಚಲನಚಿತ್ರ ಗೀತೆಗಳನ್ನು ಹಾಡಲಿಕ್ಕೆ ಶುರು ಮಾಡಿದವರು. ಹಾಗೆ ಹಾಡಿದವರು ದೀರ್ಘ ಸಮಯದವರೆಗೆ ಹಾಡಿದ್ದಾರೆ. ತುಂಬ ಸ್ಟೇಜ್ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅವತ್ತೆಲ್ಲ ಹಿನ್ನೆಲೆ ಗಾಯನ ಹಾಡೋದಕ್ಕಿಂತ ಸ್ಟೇಜ್ ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಂಭಾವನೆ ಬರ್ತಾ ಇತ್ತು. ಹಾಗಾಗಿ ಹೆಚ್ಚಿನವರು ಅದಕ್ಕೆ ಚಿತ್ರರಂಗಕ್ಕಿಂತ ವೇದಿಕೆ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಗಾಯಕ ಗಾಯಕಿಯರು ಹೋಗ್ತಾಯಿದ್ರು. ಇಲ್ಲಿ ಹೆಸರು ಸಿಕ್ಕಿದರೆ ಅಲ್ಲಿ ಸಂಭಾವನೆ ಸಿಗ್ತಾಯಿತ್ತು. ಹೀಗಾಗಿ ಯಾವುದಾದ್ರೂ ಒಂದರಲ್ಲಿ ಈ ಗಾಯಕ ಗಾಯಕಿಯರು ಬ್ಯುಸಿಯಾಗಿದ್ದರು. ಹಾಗೆ ನಮ್ಮ ಪಿ ಬಿ ಎಸ್ ಕೂಡ ಹಾಗೆ ಬ್ಯುಸಿಯಾಗಿದ್ದರು ಅವರು. ನಮ್ಮ ಪಿ ಬಿ ಎಸ್ಸಿಗೆ ಬಾಲ್ಯದಿಂದಲೇ ಬಹಳ ಆಸಕ್ತಿ ಇತ್ತಂತೆ ಸಂಗೀತದ ಮೇಲೆ, ಅಪಾರವಾದ ಆಸಕ್ತಿ. ಹಾಗೆ ಶಾಸ್ತ್ರೀಯ ಸಂಗೀತದಲ್ಲಿ ಬಹಳಷ್ಟು ತರಬೇತಿ ಪಡೆದು ಅನಂತರ ಅವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಾಡಲಿಕ್ಕೆ ಬಂದಿರೋದು. ಅವರ ಒಂದು ಆ ರಕ್ತದಲ್ಲೇ ಒಂದು ಸಂಗೀತ ಜ್ಞಾನವಿತ್ತು. ಹಾಗಾಗಿ ಪ್ರತಿಯೊಂದು ಭಾಷೆಯಲ್ಲಿ ಅವರು ಸರಿಯಾದ ರೀತಿಯಲ್ಲಿ ಅವರು ಶುದ್ಧ ಹಾಡುಗಳನ್ನು ಭಾವಪೂರ್ಣ ಧ್ವನಿಯಿಂದ ಹಾಡ್ತಾಯಿದ್ರು. ಹಾಗೆ ಎಲ್ಲ ಭಾರತೀಯರ ಒಂದು ಜನಮನ ಕೂಡ ಅವರು ಗೆದ್ದರು. ನಮ್ಮ ಬರೀ ಕರ್ನಾಟಕ ಮಾತ್ರ ಅಲ್ಲ, ದಕ್ಷಿಣ ಭಾರತದ ಇಡೀ ಒಂದು ಎಷ್ಟೆಷ್ಟು ರಾಜ್ಯಗಳಿದೆ ಅಷ್ಟರಲ್ಲಿ ಕೂಡ ಇವರು ಬಹಳ ಪ್ರಸಿದ್ಧಿಯಾಗಿದ್ದರು ಅಂದಿನ ಸಮಯದಲ್ಲಿ. ಇವರು ಬಹಳ ಹಿರಿಯ ಗಾಯಕ ಅಲ್ವ, ಹಾಗಾಗಿ ಬಾಕಿ ಎಲ್ಲ ಗಾಯಕರು ಇವರ ನಂತರದಲ್ಲಿ ಬಂದಿರೋದು. ಹಾಗೆ ತಮಿಳು ಚಿತ್ರರಂಗದಲ್ಲಿ ನಟನೆ ಕೂಡ ಮಾಡಿದ್ದಾರೆ, ಹಲವಾರು ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ ಅವರು. ಆದರೆ ಗಾಯನವನ್ನೇ ಪ್ರಧಾನವಾಗಿ ತಗೊಂಡ್ರು, ಯಾಕಂದರೆ ಅವರಿಗೆ ಗಾಯನದಲ್ಲಿ ಬಹಳಷ್ಟು ಆಸಕ್ತಿ ಇತ್ತು. ಹಾಗಾಗಿ ನಟನೆ ಗಾಯನ ಎರಡೂ ಸೇರಿದರೆ ಇವರು ಗಾಯನದಲ್ಲಿ ಆಸಕ್ತಿ ಇರುವ ಕಾರಣ ತುಂಬ ಹಾಡುಗಳನ್ನು ಚೆನ್ನಾಗಿ ಹಾಡಿ ಜನಮನ ಗೆದ್ದು ನಮಗೆಲ್ಲರ ನಮಗೆಲ್ಲರಿಗೂ ಕೂಡ ಒಂದು ಅಪಾರವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನಾವಾಡುವ ನುಡಿಯೇ ಕನ್ನಡ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ ಶ್ರೀಗಂಧದ ಗುಡಿ. ಚಿನ್ನ ಎಂದು ನಗುತ್ತಿರು, ನನ್ನ ಸಂಗ ಬಿಡದಿರು, ಚಿನ್ನ ಎಂದು ನಗುತ್ತಿರು. ಬಾ ತಾಯಿ ಭಾರತಿಯೇ, ಬಾ ಭಾಗೀರಥಿಯೇ. ಕೆಲವೆಲ್ಲ ಲಿರಿಕ್ಸ್ ಎಲ್ಲ ತಪ್ತಾ ಇದೆ ನನಗೆ, ಸಾರಿ. ಪುಟೊಂದು ಹೇಳುವೆ ಪುಟಾಣಿ ಮಕ್ಕಳೇ, ಧರಣಿ ಮಂಡಲ ಮಧ್ಯದೊಳಗೆ ನೀ ಮುಡಿದ ಮಲ್ಲಿಗೆ ಹೂವಿನ ಮಾಲೆ, ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಆಗದು ಕೆಲಸವು ಮುಂದೆ. ವೇದಾಂತಿ ಹೇಳಿದನು ಮಣ್ಣೆಲ್ಲ ಹೊನ್ನು ಹೊನ್ನು, ನಗು ನಗುತ್ತಾ ನಲಿ ನಲಿ ಬಿಂಕದ ಸಿಂಗಾರಿ, ಕನ್ನಡ ನಾಡಿನ ವೀರರಮಣಿಯ, ಎಂದು ನಿನ್ನ ನೋಡುವೆ ಎಂದು ನಿನ್ನ ಸೇರುವೆ, ಆಕಾಶವೇ ಬೀಳಲಿ ಮೇಲೆ ಒಲವಿನ ಸುಮಲತೆ, ಒಂದು ದಿನ ಎಲ್ಲಿಂದಲೋ ನೀ ಬಂದೆ. ಹೀಗೆ ಒಂದೊಂದು ಹಾಡು ಹಾಡಿದರೂ ಮುಗಿಯ ಮುಗಿಯಲ್ಲ, ಕೇಳಿದರೂ ಮುಗಿಯಲ್ಲ. ಅದರಲ್ಲೂ ಅವರಿಗೆ ಕನ್ನಡ ಭಾಷೆಯಲ್ಲಿ ಬಹಳಷ್ಟು ಒಳ್ಳೆಯ ಸಾಹಿತ್ಯದ ಒಳ್ಳೆ ಒಳ್ಳೆಯ ಹಾಡುಗಳು ಸಿಕ್ಕಿದೆ. ಹಾಗೆ ಇವರು ಎಲ್ಲ ಗಾಯಕರೊಂದಿಗೂ ಕೂಡ ಒಳ್ಳೆಯ ಸ್ನೇಹದಿಂದ ಇದ್ದರು. ಎಸ್ ಪಿ ಬಾಲಸುಬ್ರಹ್ಮಣ್ಯ ಆಗಲಿ, ಅಂದಿನ ಹಲವಾರು ಗಾಯಕರು ಜೇಸುದಾಸ್, ಜಾನಕಮ್ಮ, ಸುಶೀಲಮ್ಮ, ವಾಣಿ ಜಯರಾಮಮ್ಮ, ಲತಾ ಮಂಗೇಶ್ಕರ್ ಜೊತೆ ಕೂಡ ಎಲ್ಲರಲ್ಲಿ ಇವರಿಗೆ ಬಹಳ ಒಳ್ಳೆಯ ಒಂದು ನಂಟಿತ್ತು. ಯಾಕೆಂದರೆ ನನಗೇನೆ ಎಲ್ಲ ಹಾಡುಗಳು ಸಿಗಬೇಕು, ನಾನೇ ಇಲ್ಲಿ ಹಿರಿಯವನಾಗಿರೋದು, ನಾನೇ ಒಂದಷ್ಟು ಹಾಡುಗಳನ್ನು ಹಾಡಬೇಕು, ಆ ಥರ ಸ್ವಾರ್ಥಗಳೆಲ್ಲ ಇರ್ತಾ ಇರಲಿಲ್ಲ. ಇವರ ಕೈಯಿಂದ ಎಷ್ಟು ಹಾಡುಗಳು ಸಾಧ್ಯವೋ ಅಷ್ಟು ಹಾಡಿ ಬಾಕಿ ಇದ್ದದ್ದು ಅವರು ಬೇರೆಯವರಿಗೆ ಬಿಟ್ಟು ಕೊಡ್ತಾಯಿದ್ರು. ಅಂತಹ ಒಂದು ಒಂದು ಏನು ಹೇಳೋದು, ಒಳ್ಳೆಯ ಮನಸ್ಸಿನ ಪ್ರಬುದ್ಧ ಗಾಯಕ. ಅದು ಅಲ್ಲದೆ ಅದಕ್ಕಿಂತ ಮತ್ತೆ ಬಂದ ಎಲ್ಲ ಗಾಯಕರಿಗೂ ಗಾಯಕಿಯರಿಗೂ ಕೂಡ ಎಸ್ ಪಿ ಬಿ ಅವರಿಗೂ ಕೂಡ ಪಿ ಬಿ ಎಸ್ ಅಂದರೆ ಬಹಳಷ್ಟೊಂದು ದೇವರ ಥರ ಒಂದು ಗೌರವ ಇತ್ತು. ಎಲ್ಲ ಸಂಗೀತ ನಿರ್ದೇಶಕರಿಗೂ ಕೂಡ ಹಾಗೆ. ಅಂದು ಇವತ್ತಿದ್ದಾಗೆಲ್ಲ ಇವತ್ತೊಂದು ಎರಡು ಹಾಡು ಹಾಡಿದರೆ ಮತ್ತೆ ಅವರನ್ನು ಅವರಿಗೆ ಒಂದು ಹಾಡಿಗೆ ಅವರನ್ನು ಕರಿಬೇಕಂದರೆ ಸ್ವಲ್ಪ ಎಲ್ಲ ಇರ್ತಾಯಿತ್ತು ಆ್ಯಟಿಟ್ಯೂಡೆಲ್ಲ. ಅಂದಿನ ಕಾಲದಲ್ಲಿ ಹಾಗೆಲ್ಲ ಒಂದು ಹಾಡನ್ನು ದೇವರ ಹಾಗೆ ಅವರು ಕಾಪಾಡಿಕೊಂಡು ಬರ್ತಾಯಿದ್ರು. ಹಾಗೆ ಆ ಹಾಡು ಕೊಟ್ಟವರನ್ನು ಕೂಡ ದೇವರ ಹಾಗೆ ಸ್ಮರಿಸ್ತಾಯಿದ್ರು. ಹಾಗೆ ಹಾಡಿದವರಿಗೂ ಇವರಿಗಿಂತ ಹಿರಿಯವರು ಒಳ್ಳೆ ಗೌರವವನ್ನು ಕೊಡ್ತಾಯಿದ್ರು. ಪ್ರೇಕ್ಷಕರು ಅಷ್ಟೇ ಒಂದೊಂದು ಹಾಡನ್ನು ಹೃದಯದಲ್ಲಿ ಇಟ್ಟು ಪೂಜೆ ಮಾಡ್ತಾಯಿದ್ರು. ಎಲ್ಲದಕ್ಕೂ ಅಂದಿನ ಈ ಹಾಡು ಅಂತಲ್ಲ, ಒಂದು ಸಿನಿಮಾದ ಕತೆಗಳು ಅಥವಾ ಎಲ್ಲದಕ್ಕೊಂದು ಪ್ರತ್ಯೇಕವಾದ ಒಂದು ಗೌರವ ಇತ್ತು, ಬೆಲೆ ಇತ್ತು. ಒಂದು ಏನೋ ಒಂದು ಒಂದು ಕೂಲಿ ಕೆಲಸ ಮಾಡುವವರಿಗೂ ಒಂದು ದೊಡ್ಡ ವಿಜ್ಞಾನಿಗೂ ಎಲ್ಲರಿಗೂ ಒಂದೇ ರೀತಿಯ ಬೆಲೆ ಬೆಲೆ ಇತ್ತು. ಯಾವುದರಲ್ಲೂ ಕೂಡ ಹಣದಲ್ಲಿ ತೂಗಿಸಿ ನೋಡ್ತಾ ಇರಲಿಲ್ಲ. ಇವರೆಲ್ಲ ಚಿತ್ರರಂಗಕ್ಕೆ ಒಂದು ಗಾಯಕನಾಗಿ ಬಂದಿದ್ದಷ್ಟು ಸುಲಭದ ಮಾರ್ಗದಿಂದಲ್ಲ, ಎಲ್ಲ ಕಠಿಣ ಅಭ್ಯಾಸ ಮಾಡಿ. ಅವತ್ತು ಇವತ್ತಿನ ಹಾಗೆ ಅಲ್ಲಲ್ಲಲ್ಲಿ ಸಂಗೀತ ಶಾಲೆ ಅದು ಯಾವುದೂ ಇರಲಿಲ್ಲ. ಎಲ್ಲೋ ಒಂದು ರಾಜ್ಯದಲ್ಲಿ ಒಂದೆರಡು ಅಥವಾ ಒಂದು ಊರಲ್ಲಿ ಒಂದು ಹೀಗೆ ಇರ್ತಾಯಿತ್ತು. ಆದರೂ ಒಂದಷ್ಟು ದೂರ ಕಾಲ್ನಡಿಗೆಯಲ್ಲಿ ನಡೆದು ಇದನ್ನು ಅಭ್ಯಾಸ ಮಾಡಿ ನಂತರದಲ್ಲಿ ಅವರು ಅದನ್ನು ಚಿತ್ರರಂಗದಲ್ಲೋ ಅಥವಾ ವೇದಿಕೆ ಮೇಲೆ ಅದನ್ನು ಹಾಡ್ತಾ ಇದ್ದರು ಬಿಟ್ಟರೆ ಯಾವುದು ಕೂಡ ಇದು ಸಂಗೀತ ಸಿನಿಮಾ ಅಂತಲ್ಲ, ಯಾವುದೇ ಒಂದು ವಿಷಯ ಆಗಲಿ ಅಂದಿನ ಕಾಲದಲ್ಲಿ ಅಷ್ಟು ಸುಲಭವಾಗಿ ಅವರು ಅವರಿಗೆ ಯಾವುದು ಸಿಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ನೋಡಿ, ಅವತ್ತೊಂದು ಬರೆದ ಸಾಹಿತ್ಯನೂ ಅದಕ್ಕೆ ಕೊಟ್ಟ ಒಂದು ಸಂಗೀತ, ಇವರು ಹಾಡಿದ ರೀತಿ, ಇವರ ಗಾಯನದ ಒಂದು ಒಂದು ಆ ಒಂದು ಸ್ಟೈಲ್ ಎಲ್ಲವೂ ಕೂಡ ಇವತ್ತಷ್ಟು ಪ್ರೆಷಸ್ ಆಗಿ ನಿಲ್ಲಬೇಕಂದ್ರೆ ಅದಕ್ಕೆ ಇವರು ಹಾಕಿರುವ ಶ್ರಮಗಳು. ಒಂದು ಸಂಗೀತ ಅಂದರೆ ಅದು ಒಬ್ಬರಿಂದಲೇ ಆಗೋದಲ್ಲ, ಒಂದು ಇಡೀ ಚಿತ್ರತಂಡ ಅಥವಾ ಸಂಗೀತಕ್ಕೆ ಸಂಬಂಧಪಟ್ಟ ತಂಡದಿಂದ ನಡೆಯೋದು. ಹಾಗಾಗಿ ಇವತ್ತು ಕೂಡ ಹಾಡುಗಳೆಲ್ಲ ಅಷ್ಟು ಒಂದು ಹೊಸತನ ಕಾಣೋದು ಇವರ ಅಂದಿ ಅಂದು ಪಟ್ಟಿರುವ ಶ್ರಮ. ಒಂದು ಗಾಯನ ಅಂತ ಗಾಯನ ಬಂದಾಗ ಅವರಿಗೆ ಅದನ್ನು ಒಂದು ದೇವರಿಗೆ ನಾವು ಪೂಜೆ ಸಮರ್ಪಣೆ ಮಾಡಲ್ವ, ಆ ರೀತಿಯಲ್ಲಿ ಕಾಣ್ತಾ ಇದ್ದ ಒಂದು ಶೈಲಿಯಿಂದಾಗಿ ಇವತ್ತಿಗೂ ಕೂಡ ಪ್ರತಿಯೊಂದು ಹಾಡುಗಳು ಫ್ರೆಶಸ್ ಆಗಿದೆ. ಪ್ರತಿಯೊಂದು ಹಾಡುಗಳು ಕೇಳ್ತಾ ಇದ್ದೀವಿ. ನಮ್ಮಂತಹ ಅಭಿಮಾನಿಗಳು, ನಮ್ಮಂಥ ಅಭಿಮಾನಿಗಳಲ್ಲ, ಇನ್ನು ನಮಗಿಂತ ಹೆಚ್ಚಿನ ಹುಚ್ಚು ಅಭಿಮಾನಿಗಳು ಕೂಡ ಇದ್ದಾರೆ ನಮಗೆ. ಪಿ ಬಿ ಶ್ರೀನಿವಾಸ್ ಅವರಿಗೆ, ಆಮೇಲೆ ಎಸ್ ಪಿ ಬಿ ಅವರಿಗೆಲ್ಲ, ಹಳೆಯ ಗಾಯಕ ಗಾಯಕಿಯರಿಗೆ ಒಂದು ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಅದು ಎಲ್ಲ ಭಾಷೆಯಲ್ಲಿ. ಮತ್ತಷ್ಟು ಮತ್ತಷ್ಟು ಇವರ ಹಾಡುಗಳನ್ನು ಕೇಳಿದಷ್ಟು ಸಾಕಾಗಲ್ಲ. ಅದರಲ್ಲೂ ನನಗೆ ಬಾ ತಾಯಿ ಭಾರತಿಯೇ ಭಾವ ಭಾಗೀರಥಿಯೇ ಹೃದಯ ವೀಣೆಯ ಮೀಟಿ ಮಧುರ ಗೀತೆಯ, ತುಂಬ ಚೆನ್ನಾಗಿರೋ ಹಾಡು. ಇಂತೆಲ್ಲ ಹಾಡುಗಳನ್ನು ಭಾವ ತುಂಬಿ ಹಾಡಿದ್ದಕ್ಕೆ ಅದು ನಮ್ಮ ಹೃದಯದಲ್ಲಿ ಹಾಗೆ ನಿಂತಿತ್ತಲ್ವ. ಈ ಹಾಡನ್ನು ಇವರು ಹಾಡುವಾಗ ನನಗೆ ಗೊತ್ತಿಲ್ಲ, ನಾವೆಲ್ಲ ಹುಟ್ಟಿದ್ದೀವ ಅಂತ ನನಗೆ ಗೊತ್ತಿಲ್ಲ, ಆದರೂ ನಮ್ಮ ಒಂದು ಹೃದಯದಲ್ಲಿ ಶಾಶ್ವತವಾಗಿ ನಿಂತ ಹಲವಾರು ಹಾಡುಗಳಿದೆ. ಒಂದು ಮದುವೆ ಆಯ್ತಂದ್ರೆ ಅಲ್ಲಿಂದ ಒಂದಷ್ಟು ಹಾಡುಗಳು ನಮಗೆ ಕೇಳೋದು. ಅದರಲ್ಲೂ ಗಣಪತಿಯ ಹಾಡುಗಳೇ ಜಾಸ್ತಿ ಬರ್ತಾಯಿತ್ತು. ಶರವು ಮಹಾಗಣಪತಿ, ಹಾಗೆ ತುಂಬ ಹಾಡುಗಳು ನಾವು ಕೇಳಿದ್ವಿ ಚಿಕ್ಕ ವಯಸ್ಸಿಂದ. ಆಗ ನಮ್ಗೆ ಗೊತ್ತಿರಲಿಲ್ಲ ಇದನ್ನು ಯಾರು ಹಾಡಿದ್ದು, ಯಾವಾಗ ಹಾಡಿದ್ದು, ಹೇಗೆ ಹಾಡಿದರು, ಅದರ ಬಗ್ಗೆ ಪುಟ್ಟ ಮಕ್ಕಳಿಗಂತೂ ಅಷ್ಟು ಜ್ಞಾನ ಇರೋದಿಲ್ಲಲ್ಲ. ಬರ್ತಾ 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 ನಮಗೆಲ್ಲ ಗೊತ್ತಾಯಿತು ಪಿ ಬಿ ಶ್ರೀನಿವಾಸ್ ಅವ್ರು ಯಾರು, ಎಸ್ ಪಿ ಬಿ ಅವ್ರು ಯಾರು, ಅವರು ನಮ್ಮ ಹೃದಯದಲ್ಲಿ ಹೇಗೆ ಅವರ ಹಾಡುಗಳೆಲ್ಲ ನಿಂತವು ಅಂತೆಲ್ಲ ನಾವು ಬೆಳೀತಾ ಬೆಳೀತಾ ನಮಗೆ ಗೊತ್ತಾಯಿತು. ಎರಡು ಸಾವಿರದ ಹದಿಮೂರರಲ್ಲಿ ಅವರು ಅನಾರೋಗ್ಯದಲ್ಲಿದ್ದರು. ಆಗ ಅವರ ಒಂದು ವಯೋಸಹಜ ಅನಾರೋಗ್ಯ ಆಗಿತ್ತು. ಹಾಗೆ ಅವರು ಎರಡು ಸಾವಿರದ ಹದಿಮೂರರಲ್ಲಿ ನಿಧನರಾದರು. ಆದರೆ ಅವರು ನಿಧನರಾದ್ರೂ ಹೇಳಲ್ವ, ಸಂಗೀತಕ್ಕೆ ಅಥವಾ ಕಲಾವಿದರಿಗಂತೂ ಮರಣವೇ ಇಲ್ಲ. ಅವರ ಶರೀರ ಮಾತ್ರ ಬಿಟ್ಟು ಹೋಗಿದೆ, ಆದರೆ ಅವರ ಶರೀರ ಈ ಭೂಮಿ ಮೇಲೆ ಹಾಗೆ ಇದೆ ಅಲ್ವ. ಹಾಡಿನ ಶಕ್ತಿ, ಭಾವನೆ, ಸಂಗೀತದ ಮೋಹಕ ಪ್ರಭಾವ ಇವೆಲ್ಲವೂ ಕೂಡ ನಮ್ಮ ಒಂದು ದಕ್ಷಿಣ ಭಾರತದ ಚಲನಚಿತ್ರಗಳಿಗೆ ನೀಡಿದ ದೊಡ್ಡ ಒಂದು ಕೊಡುಗೆ. ಇವರ ಕಲೆಯ ದಾರಿ, ಸಂಗೀತದ ಪ್ರಭಾವ ಎಲ್ಲ ಸಂಗೀತ ಪ್ರೇಮಿಗಳಿಗೆ ಒಂದು ದೊಡ್ಡ ಶಕ್ತಿ, ಸ್ಫೂರ್ತಿ, ನವ ಚೈತನ್ಯ ಕೂಡ ಕೊಡುತ್ತೆ. ಇದಾಗಿತ್ತು ನಮ್ಮ ಪಿ ಬಿ ಎಸ್ ಸರ್ನ ಒಂದು ಜೀವನ ಚರಿತ್ರೆ. ಹಾಗಾಗಿ ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದೆ ಅಂದರೆ ಕ್ಷಮೆ ಕೂಡ ಕೊಡಿ. ಹಾಗೆ ಏನಾದರೂ ತಪ್ಪು ನಿಮಗೆ ಅದು ಅನಿಸಿತು ಅಂದರೆ ಅದರ ಬಗ್ಗೆ ಕಮೆಂಟ್ ಕೂಡ ಹಾಕಿ. ನಿಮಗೆ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಯಿತಾ ಅಂತ ಕಮೆಂಟ್ ಹಾಕಿ, ಲೈಕ್ ಹಾಕಿ, ಶೇರ್ ಕೂಡ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ಪ್ರೀತಿ ಇದ್ದರೆ ಮತ್ತಷ್ಟು ಒಳ್ಳೊಳ್ಳೆಯ ಗಾಯಕರ ಬಗ್ಗೆ, ಗಾಯಕಿಯರ ಬಗ್ಗೆ, ಕಲಾವಿದರ ಬಗ್ಗೆ ಎಲ್ಲ ವಿಡಿಯೋ ಮಾಡಿಕೊಂಡು ಬರ್ತೀನಿ. ಹಾಗೆ ಎಲ್ಲರೂ ಹೆಚ್ಚೆಚ್ಚಾಗಿ ನಮ್ಮ ಪಿ ಬಿ ಎಸ್ ಅವರ ಹಾಡುಗಳು ಕೇಳಿ. ಇವಾಗ ಹಾಡಿಗೆ ದೂರ ಓಡಿ ಹೋಗಬೇಕಾಗಿಲ್ಲ, ನಮಗೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಬೇಕಾದಷ್ಟು ಹಾಡುಗಳು ನಮಗೆ ಸಿಗುತ್ತೆ. ಜೀವನಗಳನ್ನು ಬರೇ ಹಾಗೆ ಕಳಿಬೇಡಿ. ನಿಮ್ಮ ಮನಸ್ಸಿಗೆ ಬೇಜಾರಾದಾಗೆಲ್ಲ ಅಥವಾ ಬೇಜಾರಿಲ್ಲ ಅಂದರೂ ನಮ್ಮ ಪಿ ಬಿ ಎಸ್ ಅವರ ಒಳ್ಳೊಳ್ಳೆ ಭಕ್ತಿಗೀತೆಗಳು, ಸುಮ ಸುಗಮ ಸಂಗೀತ, ಭಾವಗೀತೆಗಳು, ಚಲನಚಿತ್ರ ಗೀತೆಗಳು, ಬೇರೆ ಬೇರೆ ಭಾಷೆಯಲ್ಲಿ ಹಾಡಿದ ಗೀತೆಗಳು ಇವೆಲ್ಲವನ್ನು ಕೇಳ್ತಾ ಸಂತೋಷವಾಗಿರಿ. ಹಾಗೆ ನನ್ನ ಇಂದಿನ ವಿಡಿಯೋ ಇಷ್ಟ ಆದರೆ ನೀವೆಲ್ಲ ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಮತ್ತೊಮ್ಮೆ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಪೂರ್ಣಗೊಳಿಸ್ತೀನಿ. ಎಲ್ರಿಗೂ tata, bye bye, see you, take care.